Hi, good morning. ಹೇಗಿದ್ರೆಲ್ರು? ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋ ಏನಂದರೆ, ಇವತ್ತೊಂದು recipevideo ಮಾಡುವ ಅಂತ. ತುಂಬ ದಿನ ಆಯಿತು ನಾನು recipevideo ಮಾಡಿಲ್ಲ. ಇದನ್ನ ನಿನ್ನೆ ಇನ್ಸ್ಟಾದಲ್ಲಿ ನೋಡಿ ನಾನು ಟ್ರೈ ಮಾಡುವ ಅಂತ ಅಂದ್ಕೊಂಡೆ, ಮತ್ತು ಇವತ್ತು ಟ್ರೈ ಮಾಡುವ ಅಂತ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೆ. ಏನಂದರೆ ಒಂದು ವೆಜ್ ಮತ್ತು ಇನ್ನೊಂದು ನಾನ್ ವೆಜ್ ಎರಡು ಮಿಕ್ಸ್. ವೆಜ್ಜಲ್ಲಿಯೂ ನನಗೆ ಇದು ಫೇವ್ರೇಟು, ನಾನ್ ವೆಜ್ಜಲ್ಲಿ ಅದು ಫೇವ್ರೇಟ್. ಅದೆರಡು ನಿಮಗೆ ಶೀ ಅಂತ ಅನ್ಸ್ಬೋದು. ಏನಂದರೆ ಒಂದು ನುಗ್ಗೆ ಸೊಪ್ಪನ್ನ ಯೂಸ್ ಮಾಡಿ egg burji ಮಾಡುವ ಅಂತ. ಚೆನ್ನಾಗಿರ್ಬೋದು ಅಂತ ಅಂದ್ಕೊಂಡಿದ್ದೆ, ಹೇಗಿರುತ್ತೋ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ನೀವೆಲ್ಲ ಯಾರಾದರೂ ಟ್ರೈ ಮಾಡಿದರೆ ಹೇಳಿ ಹೇಗಿದೆ, ಹೇಗಿರುತ್ತೆ ಅಂತ. ನಾನಿವತ್ತು ಟ್ರೈ ಮಾಡಿ ನೋಡಬೇಕು, ಓಕೆನಾ? ಅದನ್ನೇ ಇವತ್ತು ಟ್ರೈ ಮಾಡುವ. ನಾನು ಫಸ್ಟ್ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕಟ್ಟೆಲ್ಲ ಮಾಡಿಕೊಂಡು ಅದಾದಮೇಲೆ ಕಂಟಿನ್ಯೂ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಹಾಗೆ ಇನ್ನು ಯಾರೆಲ್ಲ ನನ್ನ ಇನ್ಸ್ಟಾ ಫೇಸ್ಬುಕ್ ಫಾಲೋ ಮಾಡಿಲ್ಲ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ ಮಾಡಿ.
ಫ್ರೆಂಡ್ಸ್, ಇಲ್ಲಿ ಇವಾಗ ನಾನು ಒಂದು ಅರ್ಧ ಈರುಳ್ಳಿ, ದೊಡ್ಡ ಗಾತ್ರದ್ದು
ಒಂದು ಅರ್ಧ ಈರುಳ್ಳಿ ತಗೊಂಡಿದ್ದೆ. ಇಲ್ಲಿ ಇದು ಹಸಿಮೆಣಸು ಸ್ವಲ್ಪ ಜಾಸ್ತಿ ತಗೊಂಡಿದ್ದೆ, ಅಂತಕ್ಕಂದರೆ ಇದು ಖಾರ ಇಲ್ಲ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಒಂದು ಏಳೆಂಟು ಮೆಣಸು ತಗೊಂಡಿದ್ದೆ. ಅದಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿದ್ದೆ. ಇದಿಷ್ಟು ಫಸ್ಟ್. ಟೊಮೆಟೊ ಏನು ಹಾಕಲ್ಲ ಇದಕ್ಕೆ, ಅದರಿಂದ ಟೊಮೆಟೊನ ತಗೊಂಡಿಲ್ಲ. ಇಲ್ಲಿ ನುಗ್ಗೆ ಸೊಪ್ಪನ್ನ ತಗೊಂಡಿದ್ದೆ, ಇದನ್ನ ವಾಶ್ ಮಾಡಿಲ್ಲ, ವಾಶ್ ಮಾಡ್ಕೊಂಡು ಬರಬೇಕು.
ನಾನಿಲ್ಲಿ ಒಂದು ಪಾತ್ರೆನ ಬಿಸಿ ಮಾಡಲಿಕ್ಕೆ ಇಟ್ಟು ಅದಕ್ಕೆ ಇವಾಗ ಆಯಿಲ್ನ ಆ್ಯಡ್ ಮಾಡ್ತಾ ಇದ್ದೆ. ಆಯಿಲ್ ಬಿಸಿ ಆದಮೇಲೆ ಇಲ್ಲಿ ಸಾಸಿವೆನ ಕಡಲೆಬೇಳೆನ ಒಗ್ಗರಣೆಗೆ ಹಾಕ್ತಾ ಇದ್ದೆ. ಅದಾದಮೇಲೆ ಇಲ್ಲಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪೌಡ್ರನ್ನ ಆ್ಯಡ್ ಮಾಡ್ತಾ ಇದ್ದೆ. ಇವಾಗ ನಾನು ಕಟ್ ಮಾಡಿಕೊಂಡಿರುವಂಥ ಈರುಳ್ಳಿ, ಹಸಿಮೆಣಸು, ಬೆಳ್ಳುಳ್ಳಿನ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೆ. ಅದಾದಮೇಲೆ ತೊಳೆದಿಟ್ಟಿರುವಂಥ ನುಗ್ಗೆ ಸೊಪ್ಪನ್ನ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡ್ತಾ ಇದ್ದೆ. ಇವಾಗಲೇ ಉಪ್ಪನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಇವಾಗ ಆ್ಯಡ್ ಮಾಡ್ಕೊಳ್ಬೇಕು.
ನಾನಿಲ್ಲಿ ಹುಳಿಗೆ ನಾನು ವಾಟೆ ಹುಳಿನ ಆ್ಯಡ್ ಮಾಡಿಕೊಂಡೆ. ನಿಮಗೆ ಹುಳಿ ಬೇಕು, ಹುಳಿಗೆ ಲೆಮನ್ ಅಥವಾ ಹುಣಸೆ ಹಣ್ಣು ಏನು ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ನಮ್ಮ ಮನೇಲಿ ಹುಳಿಗೆ ವಾಟೆ ಹುಳಿ ಇದ್ದಿತ್ತು, ಅದನ್ನೇ ಕೂಡ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ನನಗೆ ಯಾಕೋ ಖಾರ ಸಾಕಾಗಲ್ಲ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡಿಕೊಂಡೆ. ಇವಾಗ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಲಾಸ್ಟ್ ಎಗ್ನ ನಾನು ಇಲ್ಲಿ ಐದು ಎಗ್ನ ನಾನು ಹಾಕ್ತಾಯಿದ್ದೆ. ಲಾಸ್ಟ್ ಎಗ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ egg burji ready. Egg burji ready ಆಯಿತು. ಇಲ್ಲಿ ನಾನು ಮೊಸರು ಸಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಮೊಸರು ಸಾರು ಸಿಂಪಲ್ಲಾಗಿ ನಾನು ಮಾಡ್ತಾ ಇರೋದನ್ನ ನಿಮಗೆ ಹೇಳ್ತಾ ಇದ್ದೆ. ಫಸ್ಟ್ನೇದಾಗಿ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಚಿಲ್ಲಿ ಪೌಡರ್ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪವೇ ಸ್ವಲ್ಪ ಜಜ್ಜಿರುವಂಥ ಶುಂಠಿ, ಅದಾದಮೇಲೆ ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಯಾಕಂದರೆ ನಾನು ಚಿಲ್ಲಿ ಪೌಡರ್ ಆಲ್ರೆಡಿ ಹಾಕಿದ್ದೆ. ಅದಾದಮೇಲೆ ಒಗ್ಗರಣೆಗೆ ಸ್ವಲ್ಪ ಆಯಿಲ್, ಅದಾದಮೇಲೆ ಸಾಸಿವೆ, ಅದನ್ನ ಹಾಕಿ ಒಗ್ಗರಣೆನ ಹಾಕಿ ಮೊಸರೇನಿದೆ ಅದನ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿದರೆ ಸಿಂಪಲ್ ಆಗಿರೋ ಮೊಸರು ಸಾರು ರೆಡಿ ಆಗುತ್ತೆ. ಇದಿಷ್ಟು ಇವತ್ತಿನ ಊಟಕ್ಕೆ ರೆಡಿ ಮಾಡಿರುವಂಥ ನಾನು ರೆಡಿ ಮಾಡಿರುವಂಥ ರೆಸಿಪಿ. ಊಟ ಇನ್ನೂ ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡುವ. ನುಗ್ಗೆ ಸೊಪ್ಪಿನ ಎಗ್ ಬುರ್ಜಿನ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿದೆ ಮಾತ್ರ. ಹಾಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೆ. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ, ರೆಸಿಪಿ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಕಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.